ವೀಕ್ಷಕರೇ, ಮಾಗಡಿ ತಾಲೂಕಿನ ತಿರುಮಲೆ ಗ್ರಾಮದ ಶ್ರೀ ಆದಿಶಕ್ತಿ ಗ್ರಾಮ ದೇವತೆ ಮಾರಮ್ಮ ತಾಯಿಯ ದೇವಸ್ಥಾನ ಪ್ರತಿಷ್ಠಾಪನಾ ಸಮಾರಂಭ ನಡೀತಾ ಇದೆ. ಗ್ರಾಮದ ಮುಖ್ಯಸ್ಥರಾದಂತಹ ಯಜಮಾನ್ ಶ್ರೀ ರಂಗ ಹನುಮಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ.
ನಮಸ್ಕಾರ.
ದೇವಸ್ಥಾನದ ಇವತ್ತೇನ್ ಕಾರ್ಯಕ್ರಮ ನಡೀತಾ ಇದೆ, ಅದ್ರ ಬಗ್ಗೆ.
ಇವತ್ತು ಒಂದು ಗ್ರಾಮದ ಈ ಗ್ರಾಮದ ಒಂದು ಬಿಸಿಲು ಮಾರಮ್ಮನ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಹಾಗೂ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವತ್ತು ಈ ಗ್ರಾಮದಲ್ಲಿ ಸಾರ್ವಜನಿಕರು ಎಲ್ಲರೂ ಸೇರಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಆದಿಶಕ್ತಿ ಮಾರಮ್ಮ ಅಂತಕ್ಕಂಥ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮದ ಎಲ್ಲ ಕುಟುಂಬದವರು, ಅದರಲ್ಲೂ ವಿಶೇಷವಾಗಿ ಕೆಲವು ಯುವಕರು ಈ ಗ್ರಾಮವನ್ನ ಏನು ಒಂದು ಮಾದರಿ ಗ್ರಾಮವನ್ನ ಆಗಿ ಮಾಡಬೇಕು, ಮಾದರಿ ಬೀದಿಯನ್ನಾಗಿ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಎಲ್ಲಿ ದೇವರು ಭಕ್ತಿ ಇದೆ ಅಲ್ಲಿ ಒಂದು ನಾಗರಿಕತೆ ಇರ್ತಕ್ಕಂಥ ಒಂದು ಪ್ರತೀಕ. ಯಾಕಂದ್ರೆ ಮನುಷ್ಯ ಯಾರಿಗೂ ಹೆದರ್ಕೊಳಲ್ಲ. ದೇವರು ದಿಂಡ್ರು ಭಯ ಭಕ್ತಿ ಅಂದ್ರೆ ಅದು ಸ್ವಲ್ಪ ಹೆದರಿಕೆ ಇರ್ತಕ್ಕಂಥ ಒಂದು ಪ್ರತೀತಿ. ಅಂತ ಒಂದು ಗ್ರಾಮ ದೇವತೆಯನ್ನು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಭಾಗಿಯಾಗಿದ್ವಿ. ಸುಮಾರು 150 ಮನೆ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಎಲ್ಲರೂ ಅವ್ರ ಶಕ್ತಿಯನುಸಾರ ಸಹಾಯ ಮಾಡಿ, ಅವ್ರ ಇಚ್ಛಾನುಸಾರ ಕೆಲಸ ಮಾಡಿ, ಎಲ್ಲರೂ ಭಾಗಿಯಾಗಿ ಎಲ್ಲರೂ ಒಂದು ನಾಡ ಹಬ್ಬದ ತರ ಒಂದು ಯುಗಾದಿ ಇರ್ಬೋದು, ಮಹಾನವಮಿ ಇರ್ಬೋದು, ಆಯುಧ ಪೂಜೆ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಯಾವ ರೀತಿ ನಾವೆಲ್ಲರೂ ಸೇರಿ ಹಬ್ಬ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಗ್ರಾಮದಲ್ಲಿ ಒಂದು ಉತ್ಸವದ ರೀತಿಯಲ್ಲಿ ಹಬ್ಬವನ್ನು ಮಾಡ್ತಕ್ಕಂಥ ಒಂದು ವಾತಾವರಣ ತಾವು ನೋಡ್ತಾ ಇದ್ದೀರಾ. ಇದೆಲ್ಲರೂ ಈ ಗ್ರಾಮ ದೇವತೆ ಆದಿಶಕ್ತಿ ಮಾರಮ್ಮ ಎಲ್ಲ ಗ್ರಾಮದ ಎಲ್ಲ ಕುಟುಂಬದವರಿಗೂ, ಮಕ್ಕಳಿರ್ಬೋದು, ಮರಿ ಇರ್ಬೋದು, ದೊಡ್ಡವರು ಇರ್ಬೋದು, ಚಿಕ್ಕವರು ಇರ್ಬೋದು, ಹಾಗೂ ಜಾನುವಾರುಗಳಿರ್ಬೋದು, ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಈ ಗ್ರಾಮಸ್ಥರ ಪರವಾಗಿ ದೇವಿಯನ್ನು ಕೇಳಿಕೊಂಡು, ಹಾಗೂ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದವರು ಶ್ರಮಪಟ್ಟಿದ್ದಾರೆ ಹಾಗೂ ಯಾರು ಮುಂದೆ ನಿಂತ್ಕೊಂಡು ಇದು ವರ್ಷಾನುಗಟ್ಲೆಯಿಂದ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡವ್ರೆ, ಈ ದೇವಸ್ಥಾನಕ್ಕೆ ಶ್ರಮಿಸಿದ್ದಾರೆ. ಕೆಲವು ಯುವಕರಂತೂ ಊಟ ನೀರು ಬಿಟ್ಟು ಕೆಲಸ ಮಾಡಿದ್ದಾರೆ. ಅದರಿಂದ ಎಲ್ರಿಗೂ ನಾವು ಗ್ರಾಮದ ಪರವಾಗಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ, ಈ ಮುಂದೆ ಇನ್ನು 2 ದಿನ ಕಾರ್ಯಕ್ರಮ ಇದೆ. ಆ 2 ದಿನ ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ಯಶಸ್ವಿಯಾಗಿ ನೆರವೇರಿಸಬೇಕು. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ದೇವತೆಯ ಒಂದು ಪಾತ್ರಕ್ಕೆ, ಆಶೀರ್ವಾದದ ಪಾತ್ರಕ್ಕೆ ಗುರಿಯಾಗಬೇಕು ಅಂತ ನಾನಾದ್ರೂ ಎಲ್ಲರ ಪರವಾಗಿ ಈ ಗ್ರಾಮ ದೇವತೆಯ ಆದಿಶಕ್ತಿಯನ್ನ ಕೇಳ್ಕೊತಾ ಇದ್ದೀನಿ.
ಇನ್ನ 2 ದಿನ ಏನೇನ್ ಕಾರ್ಯಕ್ರಮಗಳಿರುತ್ತೆ?
ನಾಳೆ ಪ್ರತಿಷ್ಠಾಪನೆ ಕಾರ್ಯಕ್ರಮ, ನಾಡಿದ್ದು ಹೋಮ ಇದೆ, ತದನಂತರ ಅನ್ನದಾನ ಇದೆ. ಆಮೇಲೆ 48 ದಿವಸ ಆದ್ಮೇಲೆ ಇನ್ನೊಂದು ಕಾರ್ಯಕ್ರಮ ಊರಹಬ್ಬ.
ಹಬ್ಬ ಮಾಡ್ತೀವಿ, ಇದನ್ನ ಹಬ್ಬ ಮಾಡ್ತೀವಿ. ಆಮೇಲೆ ತದನಂತರ ಎಲ್ಲ ಗ್ರಾಮದವರು ಸೇರಿ ಒಂದ್ ಕಡೆ ಪ್ರತಿ ವರ್ಷನೂ ಇದನ್ನ ಯಾವ ರೀತಿ ಚಾಕೌಟ್ ಮಾಡ್ಕೊಂಡು ದೇವರನ್ನ ಮೆರವಣಿಗೆ ಏನ್ ಮಾಡ್ಬೇಕು, ದೇವಸ್ಥಾನ ಏನ್ ಮಾಡ್ಬೇಕು, ಅಥವಾ ಪೂಜಾರಿಗೆ ಏನ್ ಮಾಡ್ಬೇಕು, ಆಮೇಲೆ ಯಾವ್ಯಾವ ದಿನ ಪೂಜೆ ಮಾಡ್ಬೇಕು, ಯಾವ್ಯಾವ ದಿನ ಹೋಮ ಮಾಡ್ಬೇಕು, ಇನ್ನು ಮುಂದೆ ಯಾವ ರೀತಿ ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗ್ಬೇಕು ಅಂತ ಹೇಳಿ ಕೇಳ್ಕೊಂಡು ಎಲ್ಲರೂ ಇನ್ನು ಮುಂದೆ ಈ ಕಾರ್ಯಕ್ರಮವನ್ನು ರೂಪಿಸ್ತೀವಿ.
ದೇವರ ವಿಶೇಷತೆ ಏನಂತ ಹೇಳಿ?
ವಿಶೇಷತೆ ಏನು ಅಂದ್ರೆ, ನಮ್ಮದೇ ಪೂರ್ವಿಕರು ಈ ದೇವತೆಯನ್ನ ಒಂದು ರೀತಿ ಅನಾಗರಿಕವಾಗಿ, ಅಂದ್ರೆ ನಾಗರಿಕತೆ ಇಲ್ಲದ ಕಾಲದಲ್ಲಿ ಪೂಜೆ ಮಾಡ್ಕೊಂಡು ಬಂದ್ರು. ಈಗ ಆರ್ಯರು ದ್ರಾವಿಡರು ಪೂಜೆ ಮಾಡ್ತಿದ್ದಂತ ಕಾಲದಲ್ಲಿ ಅವ್ರೇನ್ ಮಾಡ್ತಿದ್ರು ಅಂದ್ರೆ, ಆರ್ಯರೆಲ್ಲ ಕಲ್ಲು ಪೂಜೆ ಮಾಡ್ತಿದ್ರು, ಮರ ಪೂಜೆ ಮಾಡ್ತಿದ್ರು, ಅಥವಾ ಸೂರ್ಯನ ಪೂಜೆ ಮಾಡ್ತಿದ್ರು, ಚಂದ್ರನ ಪೂಜೆ ಮಾಡ್ತಿದ್ರು, ಆಕಾಶ ಪೂಜೆ ಮಾಡ್ತಿದ್ರು, ಗಾಳಿ ಪೂಜೆ ಮಾಡ್ತಿದ್ರು. ಈ ತರ ಇದ್ದಂತ ಕಾಲದಿಂದಲೂ ಇದನ್ನ ಒಂದು ದೇವತೆಯನ್ನಾಗಿ, ಶಕ್ತಿ ದೇವತೆ ಅಂತ ಹೇಳಿ ಪೂಜೆ ಮಾಡ್ಕೊಂಡು ಬರ್ತಿದ್ರು. ಅದರಿಂದ ಗ್ರಾಮದಲ್ಲಿ ಹಲವಾರು ಸಂದರ್ಭದಲ್ಲಿ ಈ ಕಾಯಿಲೆ ಅವು ಇವು ಬಂದಾಗ ಈ ದೇವಿಗೆ ಹರ್ಸ್ಕೊಂಡು ಒಳ್ಳೇದಾಗಿರ್ತಕ್ಕಂಥ ಸಂದರ್ಭನೂ ಇದೆ ಇಲ್ಲಿ. ಆದ್ರಿಂದ ಈ ಎಲ್ಲ ಗ್ರಾಮದವ್ರಿಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಈ ಗ್ರಾಮ ದೇವತೆಯನ್ನ ಗ್ರಾಮಸ್ಥರು ಪೂಜೆ ಮಾಡ್ಕೊಂಡು ಬರ್ತಿದ್ದಾರೆ.
ಧನ್ಯವಾದ.
ಧನ್ಯವಾದ.
ರಂಗನಾಥ್ ಅಂತ.
ಇವತ್ತಿನ ವಿಶೇಷ ಏನು?
ವಿಶೇಷ ಏನಿಲ್ಲ, ಇದು ನಮ್ಮ ತಾತ ಮುತ್ತಾತರ ಕಾಲದಿಂದ ನಡೆದು ಬಂದಂತ ಪದ್ಧತಿ. ಅವಾಗೆಲ್ಲ ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆ ಉಂಟಾಗಿ ಸ್ವಲ್ಪ ಕುಂಠಿತ ಆಗಿತ್ತು. ಇವತ್ತು ಎಲ್ಲ ಯುವಕರು ಸೇರಿ, ಊರು ಗ್ರಾಮಸ್ಥರೆಲ್ಲ ಸೇರಿ, ಎಲ್ಲ ಮುಖಂಡರುಗಳೆಲ್ಲ ಸೇರಿ ಊರಬ್ಬನ ಜಿಮ್ ರೀತಿಯಿಂದ ಮಾಡ್ತಾವ್ರೆ. ಅದರಲ್ಲಿ ಬಹಳ ಸಂತೋಷ ಆಯ್ತಾ ಇದೆ. ಆಮೇಲೆ ಈ ಊರು ತಾಯಿ ನಮ್ಮವ್ವನ ಆಶೀರ್ವಾದದಿಂದ ಈ ಊರಿಗೆ ಎಲ್ಲ ಮಕ್ಕಳು ಮರಿಗೆಲ್ಲ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಿ ಇನ್ನು ಮುಂದೆ ಹೆಚ್ಚೆ ಈ ತಾಯಿ ಸೇವೆ ಮಾಡುವಂಥ ಶಕ್ತಿ ಈ ತಿರುಮಲಿ ಗ್ರಾಮಸ್ಥರಿಗೆ ಆ ತಾಯಿ ನಮ್ಮವ್ವನ ಆಶೀರ್ವಾದದಿಂದ ಕೊಡ್ಲಿ. ಮಳೆ ಬೆಳೆ ಚೆನ್ನಾಗಿ ದೇಶಕ್ಕೆ ನಡೆಸಿ ಇವ್ರಿಗೆ ಇನ್ನ ಕೆಲಸ ಮಾಡೋಂಥ ಶಕ್ತಿ ಕೊಟ್ಟು, ಈಗ 1 ರೂಪಾಯಿ ಕೊಡುವಂಥ ಕೈಯು 10 ರೂಪಾಯಿ ಕೊಡುವಂಥ ಕೈ ಆಗದೆ ಇನ್ನು ಮುಂದೆ ಸಾವಿರಾರು ರೂಪಾಯಿ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿ. ಈ ತಿರುಮಲಿ ಗ್ರಾಮಸ್ಥರಿಗೆ, ಈ ಊರಿನ ಮುಖಂಡರುಗಳಿಗೆ ಎಲ್ಲರಿಗೂ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅನ್ನೋದು ಒಂದು ಆಸೆ. ಅದು ಈ ತಾಯಿ ನಮ್ಮವ್ವನ ಕೃಪಾ ಕಟಾಕ್ಷದಿಂದ ಇದು ನೆರವೇರ್ಕೊಂಬರ್ಲಿ ಅನ್ನೋ ಒಂದು ಇಷ್ಟ ನಮಗೆ ಸಂತೋಷ ತಂದಿದೆ.
ಧನ್ಯವಾದ. ನಿಮ್ಮ ಹೆಸರು?
ನಮ್ಮ ಹೆಸರು ರಂಗನಾಥ ಬ್ರಾಕೆಟ್ ವಜ್ರಿ ಅಂದ್ಬಿಟ್ಟು. ನಾವು ದೇವಸ್ಥಾನದ ಬಗ್ಗೆ ಏನೂ ಇಲ್ಲ.
ದೇವಸ್ಥಾನದ ಬಗ್ಗೆ ಹೇಳಿ, ಇವತ್ತೇನ್ ಪೂಜೆ?
ಇದು ನಮ್ಮ ರಂಗನ್ಮಯರು ಹೇಳೋದ್ರ ಪ್ರಕಾರ ನಾವೇನು ಎರಡು ಮಾತು ಹೇಳಂಗಿಲ್ಲ, ಅವ್ರಾಗಲೇ ಹೇಳಿದ್ದಾರೆ. ಇತಿಹಾಸದ ಇದ್ರಲ್ಲಿ ಒಂದು ಇತಿಹಾಸ ಐತೆ. ಈ ಮಾರಮ್ಮನ ಹಟ್ಟಿ ಮಾರಮ್ಮ, ಆದಿಶಕ್ತಿ ಮಾರಮ್ಮನದು ಒಂದು ಇದು ಐತೆ.
ದೇವ್ರದ್ದು ಆದಿಶಕ್ತಿ ಮಾರಮ್ಮ.
ಅವಾಗ ಹೇಳಿಲ್ಲ, ಅವಾಗೇನೋ ಪಳೆಕು ಅದು ಒಂದು ಸೂಜಿ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಶಾರದಾ ಅಂತ.
ನೀವು ಇಲ್ಲೇ ಇರೋದಾ, ಬೇರೆ ಕಡೆಯಿಂದ ಬಂದ?
ಇಲ್ಲೇ ಇದೀವಿ ಮೇಡಮ್.
ನಿಮ್ ಹುಟ್ಟಿ ಬೆಳ್ದಿರೋದೆಲ್ಲ ಇಲ್ಲ?
ಇಲ್ಲ, ನಮ್ಮ ತವ್ರ ಮನೆ ಮದುವೆ ದೇವಸ್ಥಾನ. ಇಲ್ಲಿ ತಿರುಮಲೆ ಕೊಟ್ಟಿರೋದು ಮಾಗಡಿ.
ಇವತ್ತಿನ ವಿಶೇಷ ಬಗ್ಗೆ ಹೇಳಿ.
ಇವತ್ತಿನ ವಿಶೇಷ ಏನಂದ್ರೆ, ನಮ್ಮ ತಿರುಮಲೆ ಗ್ರಾಮದ ಮುಖಂಡರುಗಳು ಮತ್ತೆ ಗ್ರಾಮಸ್ಥರುಗಳು ಎಲ್ಲ ಸೇರಿ ನಮ್ಮ ಮಾರಮ್ಮನ ದೇವಸ್ಥಾನ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ದೇವ್ರದ್ದು ವಿಶೇಷತೆ ಬಗ್ಗೆ ಏನಾದ್ರು ಹೇಳ್ತೀರಾ?
ವಿಶೇಷತೆ ಅಂದ್ರೆ ನಮ್ಮೂರಿನ ಗ್ರಾಮಸ್ಥರಿಗೆ ಎಲ್ಲ ಒಳ್ಳೆತನ, ಒಳ್ಳೇದಾಗ್ಬೇಕಷ್ಟೇ ಮೇಡಮ್ ನಮ್.
ಅಷ್ಟೇ. ಧನ್ಯವಾದಗಳು ಮೇಡಮ್. ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಉಮಾ ಅಂತ ಮೇಡಮ್.
ಈ ಊರವರೇನಾ?
ಹೌದು ಮೇಡಮ್, ಇದೇ ಊರು.
ಓಕೆ. ಏನ್ ಇವತ್ತಿನ ದೇವಸ್ಥಾನದ ವಿಶೇಷ ಏನು?
ಇವತ್ತು ಅಟ್ಟಿಮಾರಮ್ಮ ದೇವಸ್ಥಾನ ಅಂತ ಅನ್ಬಿಟ್ಟಿದೆ. ಹೊಸ ದೇವ್ರದ ಇನಾಗ್ರೇಷನ್ ಮಾಡ್ತಾ ಇದೀವಿ. ಜೀರ್ಣೋದ್ಧಾರ ಕಾರ್ಯಕ್ರಮ ಇದೆ ಇವತ್ತು. ಅದನ್ನ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ, ಊರಿನ ಹಿರಿಯರು, ಮುಖಂಡರು ಹಾಗೂ ಎಲ್ಲಾ ಗ್ರಾಮಸ್ಥರು ಸೇರಿ ಇವತ್ತು ವಿಜೃಂಭಣೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ಇದು ಕಾರ್ಯಕ್ರಮ ಇನ್ನು 3 ದಿವಸ ಹೀಗೆ ಪಾಲ್ಗೊಳ್ಳುತ್ತೆ. ಊರ್ ಜನ ಎಲ್ಲ ಸಹಕರಿಸ್ತಾರೆ, ನಮ್ಗೆ ತುಂಬಾ ಸಂತೋಷ ಕೊಟ್ಟಿದೆ ಇದು.
ಹೌದಾ? ದೇವ್ರದ್ದು ವಿಶೇಷತೆ ಏನಾದ್ರು ಹೇಳ್ತೀರಾ?
ದೇವ್ರ ವಿಶೇಷತೆ ಅವತ್ತಿಂದ ನಮ್ ಗ್ರಾಮಸ್ಥರನ್ನ ಹೇಗ್ ಕಾಪಾಡ್ಕೊಂಡ್ ಬಂದಿದ್ದಾಳ ಆ ತಾಯಿ, ಇನ್ ಮುಂದಕ್ಕೂ ಹಾಗೆ ಕಾಪಾಡ್ಲಿ ಅಂತ ಒಳ್ಳೆ ನಂಬಿಕೆ ಇದೆ. ಅವತ್ತಿಂದ ಇವತ್ತವರೆಗೂ ನಮ್ ಹಿರಿಯರ ಕಾಲದಿಂದನೂ ಕಾಪಾಡ್ಕೊಂಡ್ ಬಂದಿರೋ ಅಂತ ತಾಯಿ. ವರ್ಷಕ್ಕೊಂದ್ಸತಿ ಹಬ್ಬ ಹೇಗ್ ಕಾರ್ಯ ಮಾಡ್ಕೊಂಡ್ ಬರ್ತಾ ಇದ್ವು, ಮುಂದೆನೂ ಹಾಗೆ ಮಾಡ್ಕೊಂಡು ಹೋಗ್ತೀವಿ. ದೇವರೆಲ್ಲ ಮಕ್ಳಿಗೆಲ್ಲ ಒಳ್ಳೆ ಬುದ್ಧಿ, ಒಳ್ಳೆ ಶಕ್ತಿ ಕೊಡ್ತಾಳೆ, ಹಾಗೂ ಗ್ರಾಮಸ್ಥರನ್ನ ಚೆನ್ನಾಗ್ ಕಾಪಾಡ್ತಾಳೆ ಅನ್ನೋ ಧೈರ್ಯ ನಮ್ಮಲ್ಲಿದೆ. ಆ ಶಕ್ತಿನೇ ನಮ್ಗೆ ಈ ಹಬ್ಬ ಮಾಡಕ್ಕೆ ಪ್ರೇರೇಪಣೆ ಆಗಿದೆ.
ಎಷ್ಟು ದಿನ ಇರುತ್ತೆ ಮ್ಯಾಮ್ ಪೂಜೆ?
4 ದಿನ ಇರುತ್ತೆ.
4. ಏನೇನಿದೆ 4 ದಿನ?
ಇದೆ ಹೋಮನ ಇದೆ, 4 ದಿವಸ ಹೋಮ ಇದೆ. ಬುಧವಾರ ಮತ್ತೆ ಇದು ಇನಾಗ್ರೇಷನ್ ಕಳಿಸಿದೆ. ಬುಧವಾರ ಅನ್ನದಾನ ಕಾರ್ಯಕ್ರಮ ಮತ್ತೆ ಕಳಸ ಉದ್ಘಾಟನೆ ಇದೆ ಮೇಲ್ಗಡೆ.
ಧನ್ಯವಾದಗಳು.
Thank you.